Bhovi ನಿಗಮದ ಹಗರಣದ ಚರ್ಚೆಗೆ ಕೊಡ್ತೀವಿ, ಇದನ್ನ ಯಾಕೆ ಕೊಡ್ಲಿಲ್ಲ ಅಂತ ಹೇಳಿ. ಅದು ಹಳೇದೇ ಬಿಜೆಪಿ ಸರ್ಕಾರದ್ದು.
ಬೋವಿಗೆ ನಿಗಮ ಬಂದು ಕನ್ವರ್ಟ್ ಮಾಡಿದರು, ಅದು ಅರ್ಜೆಂಟ್ ಮೋಷನ್ ತೊಗೊಂಡಿಲ್ಲ, ಕನ್ವರ್ಟ್ ಮಾಡಿ ಎಲ್ಲರೂ ಮಾತಾಡಿದ್ರು. ಅದೇ ರೀತಿ ಇದಲ್ಲೂ ಕೂಡ ಮಾಡಿ ಅಂತ ಹೇಳಿದ್ರೆ ಇಲ್ಲ, ನೀವು ಅದಲ್ಲೇ ತೊಗೋಬೇಕು, 59ರಲ್ಲಿ ತೊಗೋಬೇಕು, ನಿಲುವು ಸೂಚಿಯನ್ನು ತೊಗೋಬೇಕಂತ ಒತ್ತಾಯ ಮಾಡಿದ್ರು. ವೆಲ್ಗೆ ಬಂದರು ಮುಖ್ಯಮಂತ್ರಿ, ರಾಜ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತೀನಿ ಹೇಳಿದ್ರೆ ಉತ್ತರ ಕೊಡೋಕ್ಕೆ ಅವಕಾಶ ಕೊಡಲಿಲ್ಲ. ಯಾಕಂದರೆ ಇದೆಲ್ಲ ಅವರು ರಾಜಕೀಯವಾಗಿ ಈಗಾಗಲೇ ಚರ್ಚೆ ಮಾಡ್ಕೊಂಡು ಮುಂಚೆನೇ ಪ್ಲ್ಯಾನ್ ಮಾಡಿದರು, ಸದನ ನಡೆಯಕ್ಕೆ ಬಿಡಬಾರ್ದು ಮತ್ತು ಮೈಸೂರು ಹೋಗ್ಬೇಕಂತ. ಅದರಿಂದ ಅದೊಂದು ದೊಡ್ಡ ಒಂದು ಏನೋ ಎರಡು ವೇದಿಕೆ ಇದೆ, ಅಸೆಂಬ್ಲಿ ಕೌನ್ಸಿಲ್ ಅತ್ಯಂತ ದೊಡ್ಡ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದಾಯಿತು, ಸಾಕಷ್ಟು ಕಾಲಿಂಗ್ ಅಟೆನ್ಷನ್ಗಳಿತ್ತು, ಕ್ವಶನ್ ಅವರ್ ಇತ್ತು, ಅದು ಯಾವುದು ಕೂಡ ಮಾಡೋಕ್ಕೆ ಬಿಡಲಿಲ್ಲ. ಸಮಯ ವಿಧಾನ ಮಂಡಲ ಸಮಯವನ್ನು ಹಾಳು ಮಾಡೋಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿ JDSಗಿದೆ.
ಸರ್, ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಿನ್ನೆ ಪ್ರತಿಭಟನೆ ಕೂಡ ಮಾಡಿದ್ರು, ನಮ್ಮ ಮೇಲೆ ಬಂದಂತ ಆರೋಪಗಳ ಬಗ್ಗೆ ನೀವು CBI ಕೊಡಿ, ಇಲ್ಲ ಕ್ಷಮೆ ಕೋರಿ ಅಂತ.
ಕ್ಷಮೆ ಯಾಕೆ ಕೊಡಬೇಕು? ನಮ್ಮ ಹತ್ರ ಈಗಾಗಲೇ ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅವ್ರ ಸಂದರ್ಭ ಏನೇನಾಗಿದೆ ಅಂತ. ಅವ್ರು ತಪ್ಪು ಮಾಡಿದ್ರೆ ಹೆದರಿಕೆ ಯಾಕೆ ಮಾಡ್ಕೋಬೇಕು? ತನಿಖೆ ಆಗಲಿ ಹೇಳಬೇಕು, ತನಿಖೆ ಆಗಲಿ ಅಂತ ಹೇಳಬೇಕು.
ಅಲ್ಲ, ಸುಳ್ಳು ಆರೋಪ ಮಾಡ್ತಾರೆ ಅಂತ.
ನಾವು ನಮ್ಮ ಸರ್ಕಾರ ತನಿಖೆ ಮಾಡ್ತಾ ಇದ್ದೀವಿ. ನಾವು ತನಿಖೆ ಆದಮೇಲೆ ಗೊತ್ತಾಗತ್ತೆ ಯಾರು ಇನ್ವಾಲ್ವ್ ಆಗಿದ್ದಾರೆ. ನಾವೇನು ಹೇಳಿದೀವ ಕೋಟ ಶ್ರೀನಿವಾಸ ಪೂಜಾರಿ ಇನ್ವಾಲ್ವ್ ಆಗಿದೆ ಅಂತ ಹೇಳಿದೀವ? ನಾವು ಹೇಳಿದ್ದೀವಿ ಅದರಲ್ಲಿ ತನಿಖೆ ಮಾಡಬೇಕಂತ ಹೇಳಿದ್ದೀವಿ ನಾವು. ತನಿಖೆ ಆಗಲಿ, ಏನಾಗತ್ತೆ? ನಿಮಿಷ. ಇವತ್ತು ನಮ್ಮ ಮೇಲೆ ಆರೋಪ ಮಾಡಿದಾರಲ್ಲ, ಸುಳ್ಳು ಆರೋಪ ಮಾಡಿದಾರಲ್ಲ, ಸುಳ್ಳು ಹೇಳಿದಾರಲ್ಲ, ಸುಳ್ಳು ದಾಖಲೆಗಳನ್ನು ಬಿಡುಗಡೆ ಮಾಡಿದಲ್ಲ, ಇವತ್ತು ಕೊಡಲಿ. ಯಾವುದು ಬೋವಿ ನಿಗಮ 87 ಕೋಟಿ, ದೇವರಾಜ ಅರಸ್ ಟರ್ಮಿನಲ್ಲು, ಗಂಗಾ ಕಲ್ಯಾಣ ಯೋಜನೆ, ಪ್ರವಾಸೋದ್ಯಮ, ಕಿಯೋನಿಕ್ಸು ಎಲ್ಲ ಹಗರಣಗಳು ನಮ್ಮ ಹತ್ರ ಇದೆ. ಇದೆಲ್ಲ ಹಗರಣ ಮಾಡ್ತೀವಿ ನಾವು. ಇದು ಕೂಡ ಮೂಡೋದು ಕೂಡ 2000 ಟರ್ಮ್ಸ್ ಆಫ್ ರೆಫರೆನ್ಸ್ 2006ರಿಂದ ಶುರು ಮಾಡಿದ್ದೀವಿ. ಬರೀ ನಮ್ಮ ಇವಾಗಲ್ಲ, ಬರಲಿ ಆಚೆ ಬರಲಿ. ನಾವು ಯಾವ ಸರ್ಕಾರ, ನಾವು ಯಾವ ತಪ್ಪು ಮಾಡಿಲ್ಲ, ಅದಕ್ಕೆ ನಮಗೆ ಅಷ್ಟು ಧೈರ್ಯ ಇದೆ. ಅದಕ್ಕೋಸ್ಕರ ನಾವು ತನಿಖೆ ಮಾಡ್ತಾ ಇರೋದು. ಮುಖ್ಯಮಂತ್ರಿಗಳು ಕೂಡಲೇ SIT ತನಿಖೆ ಮಾಡಿ ಆ ನಿಗಮದ ಹಣ ಬರಬೇಕಂತ ಮಾಡ್ತಾ ಇದ್ದಾರೆ. ಇವಾಗ ಕಮಿಷನ್ ಚೇರ್ಮನ್ ಮಾಡಿದ್ದಾರೆ, ದೇಸಾಯಿ ಅವ್ರನ್ನ ಮಾಡಿದ್ದಾರೆ. ಕೊಡಲಿ, ಯಾರ್ಯಾರು ಏನಾದರೂ ದಾಖಲೆ ಇದ್ದರೆ ಕೊಡಲಿ, 6 ತಿಂಗಳಲ್ಲಿ ಅದನ್ನ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀವಿ ನಾವು. ಅದರಿಂದ ನಮಗೆ ಯಾವುದೇ ನಮ್ಮ ಸರ್ಕಾರ ಯಾವುದಲ್ಲೂ ಭಾಗಿಯಾಗಿಲ್ಲ, ಮುಖ್ಯಮಂತ್ರಿಗಳು ಎಲ್ಲೂ ಭಾಗಿಯಾಗಿಲ್ಲ. 40 ವರ್ಷ ರಾಜಕಾರಣ ಜೀವನದಲ್ಲಿ ಯಾವುದು ಕಪ್ಪು ಚುಕ್ಕೆ ಇಲ್ಲದೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಇದೆಲ್ಲ ರಾಜಕೀಯ ಪ್ರೇರಿತ ರಾಜಕಾರಣ ಮಾಡೋಕ್ಕೆ ಹೊರಟಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಇದೆ, ಅದಕ್ಕೋಸ್ಕರ ನಮಗೆ ಸರ್ಕಾರ ಮೇಲೆ ಕೆಟ್ಟ ಹೆಸರು ಬರಲಿ. ಯಾಕಂದರೆ 5 ಗ್ಯಾರಂಟಿಗಳು ತಂದಿದ್ದೀವಿ, ಅನುಷ್ಠಾನಕ್ಕೆ ಬಂದಿದ್ದೀವಿ, ಜನ ಸಂತೋಷವಾಗಿದ್ದಾರೆ, ಎಲ್ಲ ಸಮಾಜದ ವರ್ಗದವರಿಗೆ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದರ ಮೂಲಕ ಅದಕ್ಕೆ ವಿರುದ್ಧವಾಗಿ ಇವತ್ತು ದೊಡ್ಡ ಒಂದು ತಂತ್ರಗಾರಿಕೆ ಒಂದು ಷಡ್ಯಂತ್ರ ಮಾಡ್ತಾರೆ.
Sir, CM, the BJP has released a photo CM getting Olympic gold medal, saying if there was an Olympic game of corruption, Congress government would win gold medal, and they have put CMs as gold medal in this.
Shame on BJP. 4 years they looted Karnataka. They looted corruption. Karnataka, Bangalore corruption capital ಆಗಿಬಿಡ್ತು.
English.
ಕರ್ನಾಟಕದಲ್ಲಿ he looted, BJP looted. One of the chief minister went to jail and they are leading the yatra. With all our conscience we are saying, we came to power and fighting against this 40% commission. We are bound on that one. 15 months, they cannot make any allegations on the Congress government. We see two issues were there, Valmiki Nigama and this Muda. We have ourselves had inquiry. We are having the inquiry. Those who are involved will be punished. This is what the statement made by Mr. Siddaramaiah. ಕರ್ನಾಟಕದಲ್ಲಿ ಇವರು ಲೂಟಿ ಮಾಡೋದು 4 ವರ್ಷ, ಆಪರೇಷನ್ ಕಮಲ ಮಾಡಿದ್ರು, ಬಾಂಬೆ ಕರ್ಕೊಂಡು ಹೋಗಿ ಸರ್ಕಾರ ಮಾಡಿದ್ರು. ಆ ಕೆಲಸ ಕಾಂಗ್ರೆಸ್ನವ್ರು ಯಾವತ್ತೂ ಮಾಡಲಿಲ್ಲ. ಭ್ರಷ್ಟಾಚಾರ ಮಾಡೋಂಥ ಕೀರ್ತಿ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. 4 ವರ್ಷ ಸರ್ಕಾರ ಮಾಡಿದ್ದು ಇವತ್ತು ತೆಗೆಯ ದೊಡ್ಡ ದಾಖಲೆಗಳಿದೆ. ಕರೋನಲ್ಲಿ 2,000 ಕೋಟಿ ಲೂಟಿ ಮಾಡಲಿಲ್ವಾ? ಅದು ಎಲ್ಲ ಅದು ತೆಗೆದ್ರೆ ಬಹುಶಃ ಗಂಟು ಗಂಟಲೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬೇಕು ನಾವು. ಅದರಿಂದ ಇವರು ನಮ್ಮ ಮೇಲೆ ಆರೋಪ ಮಾಡೋದು ಯಾವುದು, ಅದು ಅವ್ರಿಗೆ ನೈತಿಕತೆಯೇ ಇಲ್ಲ. ನಾವು 2 ಹಗರಣ ಕೂಡ ತನಿಖೆ ಮಾಡೋಕ್ಕೆ ರೆಡಿ ಇದ್ವಿ, ಅಸೆಂಬ್ಲಿಲಿ ಉತ್ತರ ಕೊಡೋಕ್ಕೆ ರೆಡಿ ಇದ್ವಿ. ನೀವು ಪಲಾಯನ ಮಾಡಿದ್ರಿ, ನಿಮಗೆ ಧೈರ್ಯ ಇರಲಿಲ್ಲ, ನಿಮ್ಮ ಹತ್ರ ದಾಖಲೆ ಇರಲಿಲ್ಲ. ಅದಕ್ಕೆ ಇವತ್ತು ಒಂದು ಈಗ ಒಂದು ನಾಟಕ ಮಾಡೋಕ್ಕೆ ಇವತ್ತು ಬೆಂಗಳೂರಿಂದ ಮೈಸೂರಿಗೆ, ನಾನು ಹೇಳಿದೆ ಬೆಂಗಳೂರು ಮೈಸೂರಲ್ಲ, ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ಬೇಕು ನೀವು, ಅಷ್ಟು ನಿಮಗೆ ನಾಚಿಕೆ ಇರಬೇಕು. ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದೀರಾ, ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಮಾಡಿದ್ದಾರೆ. 19 MP ಗಳು, 5 ಕೇಂದ್ರ ಮಂತ್ರಿ, ಪವರ್ಫುಲ್ ಮಂತ್ರಿಗಳಿದ್ದಾರೆ, ಪವರ್ಫುಲ್ MP ಗಳಿದ್ದಾರೆ. ಏನ್ರಿ ಮಾಡಿದ್ರಿ ಕರ್ನಾಟಕಕ್ಕೆ? ಅನ್ಯಾಯ ಆಗಲಿಲ್ವಾ? ನಿಮಗೆ ಧೈರ್ಯ ಆಯ್ತಾ ಮಾತಾಡೋಕ್ಕೆ? ಪ್ರೊಟೆಸ್ಟ್ ಮಾಡಿದ್ರ ನೀವು ಏನಾದ್ರು ಹೋಗ್ಬಿಟ್ಟು ಕರ್ನಾಟಕ ಅನ್ಯಾಯ ಮಾಡಿದ್ರಿ ಅಂತ ಪ್ರೈಮ್ ಮಿನಿಸ್ಟರ್ ಹೇಳೋಂಥ ಧೈರ್ಯ ನಿಮಗಿದೆಯಾ? ನಾಚಿಕೆ ಆಗ್ಬೇಕು ನಿಮಗೆ. MP ಆಗಿ, ನಿಮ್ಮ ಕೇಂದ್ರ ಮಂತ್ರಿಗಳಾಗಿ ಇವತ್ತು BJPಯವರು ಹೇಳೋಂಥ ಧೈರ್ಯ ಇಲ್ಲ, ಎದೆಗಾರಿಕೆ ಇಲ್ಲ. ಬರ ಬಂತು, 18,000 ಕೋಟಿ ನಾವು ಕೇಳಿದ್ವಿ, ಕೊನೆಗೆ ಸುಪ್ರೀಂ ಕೋರ್ಟ್ ಹೋಗಿ ಕೇಳೋದಕ್ಕೆ ಕೊನೆಗೆ 3,000 ಕೊಟ್ಬಿಟ್ಟು. ಆ ಕೇಳೋಂಥ ಧೈರ್ಯ ನಿಮ್ಗೆ ಇರಲಿಲ್ವಲ್ಲ? ಇಷ್ಟು ದುಡ್ಡು ಕೊಟ್ಟಿರಲ್ಲ ಬಡ್ಜೆಟಲ್ಲಿ, ಕರ್ನಾಟಕಕ್ಕೆ ಯಾಕೆ ಅನ್ಯಾಯ ಮಾಡಿದ್ರಿ? ಇದು ಕೇಳಬೇಕಲ್ವಾ? ರಾಜಕಾರಣ ಬಿಡಿ, ಕಾಂಗ್ರೆಸ್ ಸರ್ಕಾರ BJP ಸರ್ಕಾರ ಬಿಟ್ಬಿಡಿ, ಅದು ಯಾವ ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಕೇಳೋಂಥ ಧೈರ್ಯ ಎದೆಗಾರಿಕೆ ನಿಮ್ಮ MP ಗಳಿಗಿರಬೇಕು, BJP MP ಗಳಿಗಿರಬೇಕು, ನಿಮ್ಮ ಸರ್ಕಾರ ಮತ್ತು ಕೇಂದ್ರ 5 ಜನ ಮಂತ್ರಿಗಳಿದ್ದಾರೆ ಇವತ್ತು. ಅದರಿಂದ ಇವತ್ತು ಜನ ಇದನ್ನು ಗಮನಿಸ್ತಾ ಇದ್ದಾರೆ. ನಾವು ರಾಜಕಾರಣ ಮಾಡೋಕ್ಕೆ ರಾಜಕಾರಣ ಮಾಡ್ತಾ ಇಲ್ಲ, ರಾಜ್ಯದ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಏನು ಪಾದಯಾತ್ರೆ ಹೊರಟಿದ್ದಾರೆ, ಅವ್ರಿಗೆ ನಾಚಿಕೆ ಆಗಬೇಕು. ಇದು ಇಂಥದ್ದು 50 ಪಾದಯಾತ್ರೆ ನಾವು ಬೇಕಾದ್ರೆ ಮಾಡ್ಬೋದು, ಆದರೆ ನಾವು ಅಧಿಕಾರದಲ್ಲಿದ್ವಿ, ನಾವು ಜನರಿಗೆ ತಪ್ಪ ಸಂದೇಶ ಕೊಡ್ತಾ ಇಲ್ಲ ನಾವು. ಆದರೆ ಇವ್ರನ್ನ ಬೆತ್ತಲೆ ಮಾಡೋಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. 10 ವರ್ಷ ನರೇಂದ್ರ ಮೋದಿ ಸರ್ಕಾರ ಏನು ಮಾಡಿದೆ ಅದು ಕೂಡ ಹೇಳ್ತೀವಿ ನಾವು. ನಾವು 1 ವರ್ಷ 5 ತಿಂಗಳು ಏನು ಮಾಡಿ ಅದು ಕೂಡ ಜನರಿಗೆ ಹೇಳ್ತೀವಿ. ಅದರಿಂದ ಇವರ ಹಗರಣಗಳ ದೊಡ್ಡ ಇವ್ರದ್ದೇ BJPಯವರಲ್ಲಿ ದೊಡ್ಡ ಅದರಲ್ಲಿ ಈಗಾಗಲೇ ಯತ್ನಾಳ್ ಅವರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಯಾವುದು ಅವರು ಹೇಳಿದ್ರು ಮುಖ್ಯಮಂತ್ರಿಯಾಗಿ 2.5 ಸಾವಿರ ಕೋಟಿ ಕೊಡೋಕ್ಕೆ ನಾನು ದುಡ್ಡಿಲ್ಲ ಅಂತ ಹೇಳೋಂಥ ಮಾತು ಆವಾಗಲೇ ಹೇಳಿದರು. ಅದರಿಂದ ಇವತ್ತು ಅವರ ಮಾಜಿ ಮಂತ್ರಿಗಳು, ಶಾಸಕರು ಇವತ್ತು ಅವ್ರ ಮೇಲೆ ಟೀಕೆ ಮಾಡ್ತಾ ಇರೋದ್ರಿಂದ ಅದನ್ನು ನೈತಿಕತೆ ಕಳ್ಕೊಂಡಿದ್ದಾರೆ. ಹಿನ್ನೆಲೆಯಲ್ಲಿ ಇವತ್ತು ಏನು ಯಾತ್ರೆ ಮಾಡ್ತಾ ಇರೋದೊಂದು ಪೊಲಿಟಿಕಲ್ ಡ್ರಾಮಾ ಯಾತ್ರೆ ಹೇಳ್ತೀನಿ, ರಾಜಕೀಯ ನಾಟಕದ ಯಾತ್ರೆ ಹೇಳ್ತೀನಿ. ಜನ ಇದನ್ನು ಒಪ್ಪೋದಿಲ್ಲ, ನಂಬೋದಿಲ್ಲ. ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇದೆ.
ಸರ್, ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ, DK Shivakumar ಆದೇಶದ ಮೇರೆಗೆ ವಿಜಯೇಂದ್ರ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಅದು ಸಂಪೂರ್ಣವಾಗಿ ತಪ್ಪು ಮಾಹಿತಿ.
ಸರ್, ಅಲ್ಲ ಸರ್, ಬಿಜೆಪಿ ಅವ್ರ ಮೇಲೆ ಹೇಳಿದಾಗ ನೀವು ಹ್ಞೂ
ಅಲ್ಲ, ಯತ್ನಾಳ್ ಹೇಳ್ತಾ ಇರೋದು ಸರ್.
ಹಾ.
ಅಂತೀರಾ ಸರ್, ಯತ್ನಾಳ್ ಹೇಳ್ತಾರೆ ಕರೆಕ್ಟ್ ಅಂತೀರಾ, ಕಾಂಗ್ರೆಸ್ ಮೇಲೆ ಹೇಳಿದಾಗ ಯಾಕೆ ಹೇಳಲ್ಲ?
ನೋಡಿ, ಇದು ಯತ್ನಾಳ್ ಅವರು ಕಾಂಗ್ರೆಸ್ ಮೇಲೆ ಆರೋಪ ಮಾಡಿದ್ದು ಸಂಪೂರ್ಣ ಸುಳ್ಳು. ಯಾಕಂತ ಹೇಳಿದ್ರೆ ಇಡೀ ಕಾಂಗ್ರೆಸ್ ಸರ್ಕಾರ, ಇಡೀ ಪಕ್ಷ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗಿದೆ. ಬೇಕಂತಾನೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋಕ್ಕೆ ಅದು ಹೇಳ್ತಾರೆ. ಅವರು ಅವರ ಪಕ್ಷದ ಬಗ್ಗೆ ಮಾತಾಡ್ಕೊಳ್ಳಿ, ವಿಜೇಂದ್ರ ಬಗ್ಗೆ ಮಾತಾಡಲಿ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಲಿ, ಅದು ಅವರು ಉತ್ತರ ಕೊಡಬೇಕು. ಅವ್ರು ಹೇಳ್ತಾರೆ ಮೂಡ ಆಗಿದ್ದೇ BJP ಸರ್ಕಾರ ಇರುವಾಗ 21ರಲ್ಲಿ ಹೇಳೋಂಥ ಮಾತು ಯತ್ನಾಳ್ ಅವರ ಪಕ್ಷದ ಒಬ್ಬ ಕೇಂದ್ರ ಮಂತ್ರಿ, ಈಗ ಶಾಸಕರಾಗಿದ್ದಾರೆ, ಅವರೇ ಹೇಳ್ತಾರೆ. ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ ನಾವು ಪಾದಯಾತ್ರೆಗೆ ಹೋಗಲ್ಲ ನಾವು ಅಂತ. ಅಂದರೆ ಅವ್ರ ಮೇಲೆ ವಿಶ್ವಾಸ ಇಲ್ಲ, ಯಾಕಂದರೆ ಅವರೇ ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇದೇ ವಿಚಾರ ವಿಜೇಂದ್ರ ಮೇಲೆ ಟೀಕೆ ಮಾಡಿದ್ರು, ಬೇರೆ ಬೇರೆ ಮಂತ್ರಿಗಳ ಮೇಲೆ ಟೀಕೆ ಮಾಡಿದ್ದಾರೆ. ಅದೆಲ್ಲ ವಿಚಾರಗಳನ್ನು ನಾವು ಜನರಿಗೆ ಹೇಳ್ತೀವಿ. ನಾವೇನು ಕಾಂಗ್ರೆಸ್ ಪಾರ್ಟಿ ಸುಮ್ಮನೆ ಇರೋರಲ್ಲ. ಯಾವುದು ನಾವು ಹೇಳಿದ್ವಿ, ನಾವು ಚುನಾವಣೆಯಲ್ಲಿ ಗೆದ್ದಿದ್ದೀವಿ, ಸೋತಿದ್ದೀವಿ, ನಮ್ಮ ಹೋರಾಟ ನಿರಂತರ, ಜನಪರ ಹೋರಾಟ ನಾವು ಮಾಡ್ತೀವಿ, ಜನರಿಗೆ ನಾವು ಎಜುಕೇಟ್ ಮಾಡ್ತೀವಿ. ಇವತ್ತು ಏನು ಇವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅದು ಕೇವಲ ರಾಜಕೀಯ ಪ್ರೇರಿತ ಒಂದು, ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಒಳ್ಳೆ ಕೆಲಸ ಮಾಡೋದ್ರ ವಿರುದ್ಧ ಇವತ್ತು ಮಾತಾಡ್ತಾ ಇದ್ದಾರೆ. ಅದರಿಂದ ಜನ ತಕ್ಕ ಉತ್ತರ ಕೊಡ್ತಾರೆ.
ಅಲ್ಲ, ಸಿದ್ದರಾಮಯ್ಯ ಅವರು ಹೇಳಿದ್ರಲ್ಲ, ಸಿಎಂ ಚೇರ್ ಮೇಲೆ ಕರ್ಚಿಪ್ ಹಾಕಿರೋರೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ.
ಅವರು ಹೇಳಿದ ಮಾತು ಬೇರೆ, ಅವರು ಆರೋಪ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಎಲ್ಲ ಕರ್ನಾಟಕದ ಸರ್ಕಾರ, ಮಂತ್ರಿಗಳು, ಪಕ್ಷ. ಯಾಕಂದರೆ ನಮ್ಮ ಸರ್ಕಾರದಲ್ಲಿ ಅದು ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕ ಸರ್ಕಾರ ನಡೀತಾ ಇದೆ. KPC ಅಧ್ಯಕ್ಷ DK Shivakumar ಇದ್ದಾರೆ, ಇಡೀ ಶಾಸಕರು, ಇಡೀ ಕಾರ್ಯಕರ್ತರು. ಯಾಕಂದರೆ ನಾವು ತಪ್ಪು ಮಾಡಿಲ್ಲ, ನಾವೇ ಎನ್ಕ್ವೈರಿ ಮಾಡಿಸಿದ್ದೀವಿ. ಎರಡು ಹಗರಣದ ಆರೋಪ ಮಾಡ್ತಾ ಇಲ್ಲ, ನಾವೇ ತನಿಖೆ ಮಾಡಿಸ್ತಾ ಇದ್ದೀವಿ. ಎರಡು ನಾವೇ ಮಾಡಿಸಿದ್ದು. ಯಾಕಂದರೆ ನಮಗೆ ನಮ್ಮ ಸರ್ಕಾರದಲ್ಲಿ ಆಗಬಾರ್ದು ಅಂತ ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಈ ತನಿಖೆ ಮಾಡಿಸಿದ್ದಾರೆ. ಅದರಿಂದ ಅದಕ್ಕೆ ಯಾವುದೇ ನಮಗೆ ಹೆದರಿಕೆ ಇಲ್ಲ. ತನಿಖೆ ಆಗಲಿ, ಯಾರು ಅಧಿಕಾರಿಗಳು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ. ಆದರೆ ನೀವೊಬ್ಬ ಪೊಲಿಟಿಕಲ್ ಯಾಕೆ ಷಡ್ಯಂತ್ರ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯ ಸರ್ಕಾರ ಷಡ್ಯಂತ್ರ ಯಾಕೆ ಹೇಳಿದರೆ, ಒಬ್ಬ ಇಡೀ ಅಧಿಕಾರಿ, ನಮ್ಮ ಕರ್ನಾಟಕದ ಅಧಿಕಾರಿ ಹತ್ರ ಒತ್ತಡ ಹೇರಿ ನೀವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಸರು ಹೇಳಿ, ಮಾಜಿ ಮಂತ್ರಿಗಳ ಹೆಸರು ಹೇಳಿ ಅಂತ ಹೇಳಿಬಿಟ್ಟು ರಾಜಕಾರಣ ಮಾಡಿಕೊಟ್ರಲ್ಲ, ಅದೇ ಒಂದು ಹುನ್ನಾರ ಷಡ್ಯಂತ್ರ. ಅದಕ್ಕೆ ನಾವು ಅದೊಂದು ಕೇಂದ್ರ ಸರ್ಕಾರ ಟೀಕೆ ಮಾಡ್ತಾ ಇದ್ದೀವಿ.
ಸರ್, ಈ ಕಲ್ಲೇಶ್ನ ನೀವು ರಾಜ್ಯ ಸರ್ಕಾರದ ಅಮಾನತ್ ಮಾಡಿದ್ರಂತಲ್ಲ ಸರ್, ಏನು ವಿಚಾರಕ್ಕೆ ಅಮಾನತ್ ಆಗಿದೆ?
ಅಲ್ಲ, ಮಾಡಲಿ, ಅಮಾನತ್ ಮಾಡಲಿ, ಯಾರು ತಪ್ಪು ಮಾಡಿದ್ರು ಅಮಾನತ್ ಮಾಡಿ, ಅದು ಬೇಲ್ಲ. ನಾನು ಹೇಳ್ತಾ ಇರೋದು ಈಗ ಅಲ್ಲಲ್ಲ, ಅದು ಅಮಾನತ್ ಮಾಡಿದ್ದು ರಿವೋಕ್ ಮಾಡಿ ಅದು ನಮ್ಮಲ್ಲ, ನಮ್ಮದಲ್ಲ.
ಅಲ್ಲ, ಅಕ್ರಮದ ಆಧಾರದ ಮೇಲೆ ಅವ್ರನ್ನ ಅಮಾನತ್ ಮಾಡಿದ್ರು ಅಂತ ಅಧಿಕಾರಿನ ಹೆಂಗ್ ನಂಬ್ತಾರೆ ಸರ್ಕಾರ?
ಅವರು FIR file ಮಾಡಿದ್ದಾರೆ. ಎಸ್ ಫೈಲ್ಡ್ FIR. ಈ ಥರ ನಮಗೆ ಹೆದರ್ಸಿದ್ದಾರೆ, ನೀನು ಜೈಲಿಗೆ ಹಾಕ್ಬಿಡ್ತೀವಿ, ನೀನು CM ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡು, ಆವಾಗ ನಿನಗೆಲ್ಲ ಕೇಸ್ ತೆಗಿತೀವಿ, ನಿನಗೆ ಮನೆಗೆ ಕಳಿಸ್ತೀವಿ ಅಂದರೆ ಕ್ಲಿಯರ್ ಮಾಡಿ ನಿನ್ನ ಕೇಸ್ ಎಲ್ಲಿ ತೆಗಿತೀವಿ, ಅಪ್ರೂವಲ್ ಆಗಿದೆ ಅಂತ
ಈಗ ಆ ವ್ಯಕ್ತಿ ಮಾತನ್ನ ರಾಜ್ಯ ಸರ್ಕಾರ ಒಪ್ಕೊಂಡು ಹಾಗಾಗಿ ಪ್ರತಿಭಟನೆ ಮಾಡ್ತಾ ಇದೆ.
ಒಪ್ಪಿದಲ್ಲ. See, everybody has got right to go and file a complaint. FIR ಆಗಿದೆ ಅವ್ರ ಮೇಲೆ, FIR ಆಗಿ ತನಿಖೆ ಆಗಲಿ, ಅದು ಕೂಡ ತನಿಖೆ ಆಗಲಿ, ನಾವು ಒಪ್ತೀವಿ ತನಿಖೆ ಆಗಲಿ, ಅದಕ್ಕೆ ನಾವು ಹೇಳ್ತಾ ಇರೋದು. ಅದರಿಂದ ಯಾರು ತಪ್ಪು ಮಾಡಿ ತನಿಖೆ ಆಗಲಿ, ಇದೇ ನಮ್ಮ ಸರ್ಕಾರದ ಆದ್ಯತೆ, ಇದು ನಮ್ಮ ಸಂಕಲ್ಪ. ತಪ್ಪು ಮಾಡಿದವರು ಶಿಕ್ಷೆ ಆಗಲಿ. ಆದರೆ ಬೇಕಂದರೆ ರಾಜಕೀಯವಾಗಿ ಮುಖ್ಯಮಂತ್ರಿಗಳ ಮೇಲೆ, ಮಂತ್ರಿಗಳ ಮೇಲೆ ಆರೋಪ ಮಾಡೋದು ಅದು ಸರಿಯಲ್ಲ. ಅದಕ್ಕೆ ನಾವು ಹೇಳಿದ್ದೀವಿ, ಇವರ ಪಾದಯಾತ್ರೆ ಜನ ಒಪ್ಪಲ್ಲ, ನಂಬಲ್ಲ. ಯಾಕಂದರೆ 4 ವರ್ಷ ಏನು ಕರ್ನಾಟಕ ಮಾಡಿದರು, ಯಾವುದು ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಇವತ್ತು BJP ಮುಖಂಡರು ಜೈಲಿಗೆ ಹೋದವರು, ಬೇಲಲ್ಲಿ ಆಚೆ ಬಂದವರು, ಯಾವುದೋ ಸಾಕಷ್ಟು ಜನ ಅವರು ಮಾತಾಡ್ತಾರೆ. ಅದಕ್ಕೆ ನಾವು ಉತ್ತರ ಕೊಡ್ತೀವಿ.
ಸರ್, ಈಗ ಸಂಪುಟ ರೀಶಫಲ್ ಆಗತ್ತೆ ಅಂತೇಳಿ ಚರ್ಚೆಗಳು ಶುರುವಾಗಿದೆ. ಕೆಲವು ಸಚಿವರನ್ನು ಬಿಟ್ಟು ಹೊಸಬರಿಗೆ ಅವಕಾಶ ಕೊಡ್ತಾರೆ ಅಂತ ಇವತ್ತು ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ರಿ, ಎಲ್ಲ ಜೋಶಲ್ಲಿ ಇದ್ದಂತ ಕಾಣಿಸ್ತಾ ಇದೆ.
ನನ್ನ ಮಾಹಿತಿ ಪ್ರಕಾರ ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು ಇವತ್ತೇ ಒಂದು ಪತ್ರಿಕೆಯಲ್ಲಿ ಬಂದಿದೆ, ಸದ್ಯಕ್ಕೆ ಸಂಪುಟ ರಚನೆ ಇಲ್ಲ. ಇದು ಈ ಎಲೆಕ್ಷನ್ಸ್ ಇದೆ, 4-5 ಸ್ಟೇಟ್ ಎಲೆಕ್ಷನ್ಸ್ ಇದೆ, ಅದರಿಂದ ಇಲ್ಲ ಅಂತ ಒಂದು ನೀವು ಯಾರು ಬರೆದಿರೋದು, ಅದರಿಂದ ಆ ಮಾತನ್ನು ನಾನು ನಂಬ್ತೀನಿ, ನೀವು ಬರ್ದಿರೋ ನಂಬ್ತೀನಿ, ನಾನೇನು ಹೇಳ್ತಾ ಇಲ್ಲ.
ಸರ್, ಜಮೀರ್
ಸರ್
ಅವ ಅಂತಿಮವಾಗಿ ಕೇಂದ್ರ ಸರ್ಕಾರ, ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಳ್ಳುತ್ತೆ.
ಸರ್, ಅದು ಎಲೆಕ್ಷನ್ ಆದ್ಮೇಲೆ ಆಗ್ಬೋದಾ ಸರ್?
ಸಲೀಂ ಅವರು ಈಗ ಜಮೀರ್ ಅವರು ಹೇಳಿದ್ದಾರೆ ಮೊನ್ನೆ ಸ್ಟೇಟ್ಮೆಂಟ್, ನಾ ಎಷ್ಟು ದಿನ ಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ, ನಾನು ಸ್ಟೇಟ್ಮೆಂಟ್ ನೋಡಲಿಲ್ಲ ನಾನು.
Saleem Ahmed sir, ನೀವು ಆಕಾಂಕ್ಷಿನ ಅಂತ.
ಅಲ್ಲಲ್ಲ.
ಅಲ್ಲ, ಗೊತ್ತಿಲ್ಲ ಯಾವ ಕಂಟೆಸ್ಟ್ ಹೇಳಿದ ನನಗೆ ಗೊತ್ತಿಲ್ಲ. ಹೇಳಿದ್ರಿ?
ಅಲ್ಲ, ನೀವು ಆಕಾಂಕ್ಷಿನ ಅಂತ ಕೇಳ್ತಾ ಇದ್ದಾರೆ.
Saleem Ahmed sir, ನೀವು ಆಕಾಂಕ್ಷಿನ ಅಂತ.
ಹಾಂ,
ಸರ್, ತಾವು ಆಕಾಂಕ್ಷಿನಾ ಅಂತ.
ಈಗ ನಾನು ಹೇಳಿ ಸದ್ಯಕ್ಕೆ ಸಂಪುಟ ವಿಸ್ತರಣೆ ಆಗ್ತಾ ಇಲ್ಲ ಅಂತ ಹೇಳಿದೆ, ಮತ್ತೆ ಆಕಾಂಕ್ಷಿ ಎತ್ಕೊಂಡು ನಾನೇನು ಹೇಳಿ ಹೇಳಿ ಅಲ್ಲ, ಈಗ ಸದ್ಯಕ್ಕೆ ಆಗ್ತಾ ಇಲ್ಲ ಅಂತ ನೀವೇ ಬರ್ದಿದ್ದೀರಾ.
ಆದರೆ ನೀವು ಆಕಾಂಕ್ಷಿನಾ?
ಯಾಕಂದರೆ ಮಹಾರಾಷ್ಟ್ರ ಎಲೆಕ್ಷನ್ಸ್ ಇದೆ, 4 ಸ್ಟೇಟ್ ಎಲೆಕ್ಷನ್ಸ್ ಇದೆ, ಅಲ್ಲಿವರೆಗೂ ಅದು ಇಲ್ಲ ಅಂತ ಬಿಟ್ಟು ನೀವೇ ಪತ್ರಿಕೆಯಲ್ಲಿ ಬರ್ದಿರೋದ್ರಿಂದ ಸದ್ಯಕ್ಕೆ ಆ ಮಾತು ಅಪ್ರಸ್ತುತ ಅಂತ.
ಸಲೀಂ ಅವ್ರು, ಈಗ ಜಮೀರ್ ಅವ್ರದ್ದು ಖಾಲಿ ಆದ್ರೆ
ಹಾಂ,
ಅಲ್ಲಿ ಖಾಲಿ ಆದ್ರೆ ನೀವೇನು ಕ್ಲೇಮ್ ಮಾಡ್ತೀರಂತ?
ಎಲ್ಲಿ ಚೇರ್ಮನ್?
ಪುನರ್ರಚನೆ ಆದ್ರೆ.
ಅಲ್ಲ, ಸದ್ಯಕ್ಕೆ ಅದು ಚರ್ಚೆನೇ ಇಲ್ವಲ್ಲ, ಸದ್ಯಕ್ಕೆ ಚರ್ಚೆ ಇಲ್ಲ ನಮ್ಗೆ ಅದ್ರ ಬಗ್ಗೆ.
ಈಗ ಬಿಎಸ್ವೈ ಅವರ ಇದೆ ಅಂತ. ಅಲ್ಲ, ಹಾಗೇನಾದ್ರೂ ಆದ್ರೆ ನೀವು ರೆಡಿ ಇದ್ದೀರಾ ಅಂತ.
ಹಾ.
ನೀವು ಕೇಳಿ ನೋಡಿದ್ರೆ ನಾನು ವಾರ ಕಳ್ಸಂಗೆ ಕೇಳ್ತೀರ ನೀವು. ನಾನು ಸದ್ಯಕ್ಕೆ ಹೇಳಿದೆ, ಸದ್ಯಕ್ಕೆ ಚರ್ಚೆ ಅದ್ರ ಬಗ್ಗೆ, ಕ್ಯಾಬಿನೆಟ್ ಡಿಸಿಷನ್ ಬಗ್ಗೆ ಚರ್ಚೆ ಇಲ್ಲ. ಅಂತಿಮವಾಗಿ ವರಿಷ್ಠ ತೀರ್ಮಾನ ತಗೊಳ್ತಾರೆ. ಸದ್ಯಕ್ಕೆ ಅಂತ ನಮ್ಮ ಮಾಹಿತಿ ಪ್ರಕಾರ ಯಾವುದೇ ಸದ್ಯಕ್ಕೆ ಎಕ್ಸ್ಪ್ಯಾನ್ಷನ್ ಇಲ್ಲ ಅಂತ ಮಾಹಿತಿ ಇದೆ. ಅದು ನಿಮ್ಮದೇ ಮೂಲಕ ಅದನ್ನು ತಿಳ್ಕೊಂಡಿರೋದು ನಾನು ಪತ್ರಿಕೆ ಮೂಲಕ.
ಮತ್ತೆ ಡೆಲ್ಲಿಗೆಲ್ಲ ಭಾಳ ಜನ ಹೋಗಿದಾರಲ್ಲ ಸರ್ ನಿಮ್ಮವರು, saleem sir?
ಅಲ್ಲ, CM DCM ಹೋಗಿದ್ದ ಬಗ್ಗೆ ಗೊತ್ತಿದೆ ನನಗೆ.
ಅಲ್ಲ, CM DCM ಬೇರೆ ಹೋಗಿದಾರಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು.
ಇಲ್ಲ, ಸಚಿವರು ಹೋಗಿದ್ದಾರೆ ಸರ್ ಇವತ್ತು.
ಯಾಕಂದರೆ ಈಗ CM DCM ಕೆಲ ಕೇಂದ್ರ ಮಂತ್ರಿಗಳನ್ನ ಭೇಟಿ ಮಾಡ್ತಾ ಇದ್ದಾರೆ.
ಕಾರ್ಯಕರ್ತರ ಅಭಿಮಾನ ಇದೆ.
ಅದರಿಂದ ಆ ಡಿಪಾರ್ಟ್ಮೆಂಟ್ ಮಂತ್ರಿಗಳು ಕೂಡ ಹೋಗಿರ್ಬೋದು, ಇಲ್ಲ ಅಂತಲ್ಲ ಹೇಳ್ತಾ ಇಲ್ಲ.
ಅಲ್ಲ ಸರ್, ಅಲ್ಲ, ನಿಮ್ಮ ಕಾರ್ಯಕರ್ತರು ಹೋಗಿದಾರೆ, ನಾಯಕರುಗಳು ಹೋಗಿದ್ದಾರೆ.
ಇಲ್ಲ ಇಲ್ಲ, ಜನರಲ್ಲಿ CM DCM ಹೋಗುವಾಗ ಇದು ಹೊಸದೇನಲ್ಲ. ಪ್ರತಿ ಸಲ ಕೂಡ ಕೆಲವು ಶಾಸಕರು ಹೋಗ್ತಾರೆ, ಕೆಲವು ಮಂತ್ರಿಗಳು ಹೋಗ್ತಾರೆ. ಅದರಿಂದ ಏನಿಲ್ಲ, ಅದು ಏನು ಹೊಸದೇನಲ್ಲ, ಪ್ರತಿ ಸಲ ಹೋಗ್ತಾರೆ.